ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋ ಬಂದು ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆ. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ? ಮೀನಾ ತವರ್ ಮನೆಗೆ ಹೋಗಿದ್ದಾಳೆ. ಇಲ್ಲಿ ಸೂರ್ಯ ಮಲಗಲು ಒದ್ದಾಡ್ತಾ ಇದ್ದಾನೆ. ಸೊ ಇವರಿಬ್ಬರ ನಡುವೆ ಒಂದು ಸಂಭಾಷಣೆ ನಡೆದಿತ್ತು ಶುಕ್ರವಾರದ ಸಂಚಿಕೆಯಲ್ಲಿ. ಹಾಗೇನೆ ಶನಿವಾರದ ಸಂಚಿಕೆ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು. ಹಾಗೇನೆ ಇನ್ನು ಸೋಮವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂತ ಈ ವಿಡಿಯೋದಲ್ಲಿ ಪಟ್ ಅಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಯಾರೇನ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಇವತ್ತಿನ ಸಂಚಿಕೆ ಶುರುವಾಗುತ್ತೆ. ಸೂರ್ಯ ಮನೆಗೆ ಊಟಕ್ಕಂತ ಬರ್ತಾನೆ ಮಧ್ಯಾಹ್ನ ಟೈಮಲ್ಲಿ. ಸೊ ಮೀನಾ ಇದ್ದಾಳೆ ಅನ್ನೋ ಒಂದು ಕಲ್ಪನೆಯಿಂದ ಬರ್ತಾನೆ. ಮನೆ ಅಡಿಗೆ ಮನೆ ಎಲ್ಲ ಹುಡುಕ್ತಾನೆ, ಎಲ್ಲ ಪಾತ್ರೆ ಖಾಲಿ ಇರುತ್ತೆ, ಯಾವುದೇ ಅಡಿಗೆ ಇರಲ್ಲ. ಸೊ ಯಾಕೆ ಅಡಿಗೆನೆ ಮಾಡಿಲ್ವಾ ಅಂತ ಹೊರಗಡೆ ಹೋಗ್ತಾನೆ. ಹೋಗಿ ನೋಡ್ತಾನೆ, ಅವರ ಅಮ್ಮ ಮಲಗಿರ್ತಾಳೆ ಸಕ್ಕರೆ ಮೇಲೆ. ಕುಂಭಕರ್ಣ ನಿದ್ದೆ ಹೊಡಿತಾ ಇದೆ, ಯಾವುದೇ ಅಡಿಗೆ ಮಾಡಿಲ್ಲ ಅಂತ ಹೇಳ್ತಾನೆ. ಸೊ ಅಲ್ಲಿ ಅವ್ರದ್ದು ನಡೀತಾ ಇರುತ್ತೆ. ಸೊ ಅದ್ರ ಮಧ್ಯೆ ಈ ಕಡೆ ರೋಹಿಣಿ ಅವರಮ್ಮನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬಂದು ಮಲಗಿಸ್ತಿರ್ತಾಳೆ. ಈ ರೀತಿ ಎಲ್ಲ ಕೆಲಸ ನೀನೇ ಮಾಡ್ಕೋಬೇಡಮ್ಮ, ನಿನ್ಗೇನಾದ್ರೂ ತೊಂದ್ರೆ ಇದ್ರೆ ಹೇಳು, ನಾನು ಕೆಲಸದವ್ರನ್ನ ಇಟ್ಟು ಹೋಗ್ತೀನಿ, ಕೆಲ್ಸದವ್ರನ್ನ ಮಾಡ್ಕೊ ಅಂತ ಹೇಳ್ತಾಳೆ. ಸೊ ಆದ್ರೆ ಅವರಮ್ಮ ಇದಕ್ಕೆ ಬೇಡಮ್ಮ, ನಾನೇ ಮಾಡ್ಕೋತೀನಿ ಪರವಾಗಿಲ್ಲ ಅಂತ. ಪರವಾಗಿಲ್ಲ, ನೀನು ಆ ಚಿಕ್ಕಮ್ಮನಾದ್ರೂ ಒಂದ್ 3 ದಿನದ ಮಟ್ಟಿಗೆ ಕರ್ಸ್ಕೊ ಅಂತ ಹೇಳ್ತಾಳೆ. ನನಗೇನ್ ತೊಂದ್ರೆ ಇಲ್ಲಮ್ಮ, ನಾನ್ ಮಾಡ್ತೀನಿ, ನನ್ಗೆ ಕ್ರಿಶ್ದೇ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಅವನು ನಾನ್ ಹೋದ್ಮೇಲೆ ಯಾರು ನೋಡ್ಕೋತಾರೆ ಅಂತ ಹೇಳ್ತಾಳೆ. ಅವಾಗ ಮೀನಾ ರೋಹಿಣಿ ಹೇಳ್ತಾಳೆ, ನೀನ್ ಅವನ ಬಗ್ಗೆ ಯೋಚನೆ ಮಾಡ್ಬೇಡ, ನಾನು ಅವ್ನ್ ನೋಡ್ಕೋತೀನಿ, ಯಾವ ಟೈಮಲ್ಲಿ ನಾನು ಅವ್ರಿಗೆ ಹೇಳ್ಬೇಕು ನಾನೆಲ್ಲ ತಿಳಿಸ್ತೀನಿ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ನೀನು ಬರೀ ನಿನ್ನ ಆರೋಗ್ಯದ ಬಗ್ಗೆ ಯೋಚನೆ ಮಾಡು, ಇಲ್ಲಿ ನಿನ್ನ ಆರೋಗ್ಯ ನೋಡ್ಕೊಳಕ್ ಯಾರು ಇಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಸೊ ಹಾಗೆ ಅವರಮ್ಮ ಹೇಳ್ತಾಳೆ, ಯಾವಾಗಮ್ಮ ಹೇಳ್ತೀಯಾ ನಿಮ್ಮ ಅತ್ತೆ ಮನೆಯವ್ರಿಗೆ ನಮ್ಮ ವಿಚಾರವನ್ನ ಅಂತ ಕೇಳ್ತಾಳೆ. ಅವಾಗ ರೋಹಿಣಿ ಹೇಳ್ತಾಳೆ, ಪದೇ ಪದೇ ನೀವು ಈ ಮಾತನ್ನ ಕೇಳ್ಬೇಡಿ, ನನಗೆ ಯಾವಾಗ ಬೇಕೋ ನಾನು ಅವಾಗ ಹೇಳ್ತೀನಿ, ನೀವು ನನಗೆ ಎಲ್ಲೇ ಹೊರಗಡೆ ಹೋದ್ರು ಆಯ್ತು, ನಾನು ಎಲ್ಲಾದ್ರೂ ಇದ್ರೆ ನನ್ಗೆ ಜಾಸ್ತಿ ಫೋನ್ ಮಾಡ್ಬೇಡಿ, ಹಾಗೇನೆ ನಂದು ನಿಂದು ಏನಾದ್ರೂ ಇದ್ರೆ ನಾನೇ ನಿನ್ ಮನೆಗ್ ಬಂದು ಮಾತಾಡ್ತೀನಿ, ಹಾಗೇನೆ ಹೊರಗಡೆ ಇದ್ದಾಗ ನನಗೆ ಅತ್ತೆ ಅಂತ ಕರಿಬೇಡ ಅಂತ ಇವನ್ಗೆ ಕ್ರಿಶ್ಗೆ ಹೇಳ್ತಾಳೆ ರೋಹಿಣಿ. ಹಾಗೇನೆ ನೀನು ಅಷ್ಟೇ ನನ್ಗೆ ಮಗಳೇ ಅಂತ ಕರಿಬೇಡ ಅಂತ ಹೇಳ್ತಾಳೆ. ಸೊ ಅಲ್ಲಿ ಅವರ ಸಂಭಾಷಣೆ ನಡೀತಾ ಇರುತ್ತೆ. ಇನ್ನು ಈ ಕಡೆ ರವಿಗೆ ಶ್ರುತಿ ಬಂದು ಹೇಳ್ತಾ ಇರ್ತಾಳೆ, ಯಾಕೆ ನನ್ನ ಅವಾಯ್ಡ್ ಮಾಡ್ತಾ ಇದೀಯಾ ಅಂತ. ಸೊ ಅವ್ನ್ ಫೋನ್ ಕೂಡ ಇಸ್ಕೊಳಕ್ಕೆ ರವಿ ಬಂದಿರ್ತಾನೆ, ಶ್ರುತಿ ಹತ್ರ ಫೋನ್ ಇಸ್ಕೊಳಕ್ಕೆ ಬಂದಿರ್ತಾನೆ. ಅವಾಗ ಶ್ರುತಿ ಹೇಳ್ತಾಳೆ, ನನ್ ಯಾಕೆ ಅವಾಯ್ಡ್ ಮಾಡ್ತಾ ಇದೀಯಾ, ನಮ್ಮ ಅಪ್ಪ ಅವ್ರಿಗೆ ಒಂದು ಪ್ರಾಬ್ಲಮ್ ಇರ್ಬೋದು, ನನಗೂ ನಿನಗೂ ಏನ್ ಪ್ರಾಬ್ಲಮ್ ಇದೆ, ನಿನ್ ಜೊತೆ ಫ್ರೆಂಡ್ಶಿಪ್ ಮಾಡ್ಲಿಕ್ಕೆ ನನಗೆ ಇಷ್ಟ ಇದೆ, ನೀನ್ ಯಾಕೆ ದೂರ ಹೋಗ್ತಾ ಇದೀಯಾ, ನೀನು ನಿಮ್ಮ ಅಪ್ಪನ ಮಾತು ಕೇಳ್ತಾ ಇದೀಯಾ, ಸೊ ನಾನ್ ನಿನ್ಗೆ ಇಷ್ಟ ಇಲ್ವಾ, ನಾನ್ ನಿನ್ ಫ್ರೆಂಡ್ ಅಲ್ವಾ ಅಂತ ಕೇಳ್ತಾಳೆ. ಸೊ ಅವಾಗ ರವಿ ಹೇಳ್ತಾನೆ, ಏನಿಲ್ಲ ಅಂತದೇನು ಇಲ್ಲ ಅಂತ ಹೇಳ್ತಾನೆ, ನೀನ್ ತಪ್ಪಿಸ್ಕೊಳಕ್ ನೋಡ್ಬೇಡ, ನಾನ್ ನಿನಗೆ ಒಂದು ಫ್ರೆಂಡ್ ರೀತಿಯಲ್ಲ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿನ್ನ ನೋಡ್ತಾ ಇದ್ದೀನಿ, ನಾನು ಮುಂಚೆ ಒಂಟಿಯಾಗಿದ್ದೆ, ಸೊ ನೀನ್ ಬಂದ್ಮೇಲೆ ನನಗೆ ಒಂಟಿತನ ಹೋಗಿದೆ, ಸೊ ನನಗೆ ನೀನಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಾಳೆ. ಆದ್ರೆ ಫ್ರೆಂಡ್ ಆಗಿ ಅಂತ ಹೇಳ್ತಾಳೆ. ಅಲ್ಲೂ ಕೂಡ ಟ್ವಿಸ್ಟ್ ಇಟ್ಟಿದ್ದಾರೆ. ಇನ್ನ ರವಿ ಕೂಡ ಹೇಳ್ತಾನೆ, ನಾನು ಅವಾಯ್ಡ್ ಮಾಡ್ತಾ ಇಲ್ಲ, ನಾನು ಇರೋದೇ ಹೀಗೆ ಹಂಗೆ ಹಿಂಗೆ ಅಂತಾನೆ. ನಾನು ಬ್ಯುಸಿ ಇದ್ದೆ, ಸೊ ಅದಕ್ಕೆ ಸಿಕ್ಕಿಲ್ಲ ಅಂತ ಹೇಳ್ತಾನೆ. ನನಗೆ ಗೊತ್ತಾಗ್ತಾ ಇದೆ ನೀನ್ ಮಾಡ್ತಾ ಇರೋದು ರೀತಿ ಅಂತ ಅವಳು ಶ್ರುತಿ ಹೇಳ್ತಾಳೆ. ಸೊ ಅಲ್ಲಿ ಅವ್ರದ್ದು ಸಂಭಾಷಣೆ ನಡೀತಾ ಇರುತ್ತೆ. ಇನ್ನ ಈ ಕಡೆ ಮನೋಜ ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾನೆ. ಅಲ್ಲಿ ಕಾರ್ ಶೋರೂಮ್ ಅಲ್ಲಿ ಸೇರ್ಕೊಂಡಿರ್ತಾನೆ. ಅಲ್ಲಿ ಮೂವಿಗೆ ಟಿಕೆಟ್ ಬುಕ್ ಮಾಡ್ತಾ ಇರ್ತಾನೆ ಹೆಂಡತಿಗೆ. ಅವರ ಕೊಲೀಗ್ ಕೇಳ್ತಾನೆ, ಏನ್ ಮಾಡ್ತಾ ಇದೀಯಾ ಮನೋಜ್ ಅಂತ. ಅವಾಗ ಮೂವಿ ಟಿಕೆಟ್ ಬುಕ್ ಮಾಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ ಅಂತಾನೆ. ನೀನು ಆಫೀಸಿಗೆ ಬಂದ್ಬಿಟ್ಟು ಮನೆ ಕೆಲಸ ಎಲ್ಲ ಅಂದ್ರೆ ನಿನ್ನ ಪರ್ಸನಲ್ ಕೆಲಸವನ್ನ ಮಾಡ್ತಾ ಇದೀಯಾ, ನೀನು ಒಂದು ತಿಂಗಳಾಯ್ತು ಸೇರ್ಕೊಂಡು ಇನ್ನೂ ಕೂಡ ಒಂದು ಕಾರು ಸೇಲ್ ಮಾಡಿಲ್ಲ, ನೀನು ಯಾವ ರೀತಿ ಕೆಲಸ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ನೀನು ನಿನ್ ಕೆಲಸ ಮಾಡು, ನನ್ ಕೆಲ್ಸದ ಬಗ್ಗೆ ಮಾತಾಡ್ಬೇಡ ಅಂತ ಮನೋಜ್ ಅವನಿಗೂ ಕೂಡ ಜೋರ್ ಮಾಡ್ತಾನೆ. ಸೊ ಅಷ್ಟರಲ್ಲೇ ಅವ್ರ ಓನರ್ ಬರ್ತಾನೆ. ಓನರ್ ಫ್ರೆಂಡ್ ಅನ್ನ ಕರ್ಕೊಂಡ್ ಬಂದಿರ್ತಾನೆ. ಅವಾಗ ಹೇಳ್ತಾನೆ, ಮನೋಜ ಹೋಗು ಅವ್ರಿಗೆ ಹೊಸ ಕಾರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡು ಅಂತ. ಸೊ ಮನೋಜ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾನೆ. ಅವ್ರಿಗೂ ಕೂಡ ಕಾರು ತುಂಬಾ ಇಷ್ಟ ಆಗುತ್ತೆ. ಸೊ ಟೆಸ್ಟ್ ಡ್ರೈವ್ ಕರ್ಕೊಂಡು ಹೋಗ್ ಬರಕ್ಕೆ ಬೇರೆಯವ್ರನ್ನ ಕರಿತಾನೆ ಆ ಓನರು. ಅವಾಗ ಮನೋಜ ಹೇಳ್ತಾನೆ, ಯಾಕೆ ನಾನ್ ತೋರ್ಸಿರೋದು ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿರೋದು ನಾನು, ಆದ್ರೆ ನೀವು ಬೇರೆಯವ್ರಿಗೆ ಯಾಕೆ ಟೆಸ್ಟ್ ಡ್ರೈವ್ ಕಳಿಸ್ತಾ ಇದ್ದೀರಾ ಅಂತ ಅವ್ರ ಜೊತೆ ಜಗಳ ಕೇಳ್ತಾನೆ. ಸೊ ಅವಾಗ ನನ್ನ ಇಷ್ಟ, ನನ್ನ ಕಾರು ನಾನ್ ಕಳಿಸ್ತೀನಿ ಅಂತ ಹೇಳ್ತಾನೆ. ಅವಾಗ ಆ ಫ್ರೆಂಡ್ ಹೇಳ್ತಾರೆ, ಬೇಡ ನನ್ಗೆ ಇವ್ರು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ನಾನು ಇವ್ರ ಜೊತೆನೆ ಟೆಸ್ಟ್ ಡ್ರೈವ್ ಹೋಗ್ತೀನಿ ಅಂತ ಹೋಗ್ತಾರೆ. ಸೊ ಇನ್ನ ಈ ಕಡೆ ಮತ್ತೆ ರೋಹಿಣಿ ಹತ್ರ ಬರ್ತಾರೆ. ರೋಹಿಣಿ ಹತ್ರ ಏನಾಗ್ತಿರುತ್ತೆ ಅಂದ್ರೆ, ರೋಹಿಣಿ ಅವ್ರ ಅಮ್ಮನಿಗೆ ಹೇಳ್ತಾ ಇರ್ತಾಳೆ, ನಾನೇ ಅಡಿಗೆ ಮಾಡಿ ನಾನೇ ಎಲ್ಲ ಇವತ್ತಿನ ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತು, ನೀನ್ ಆ ಮನೇಲಿ ಸುಖವಾಗಿದೀಯಾ ಅಂತ ಅವ್ರಮ್ಮ ಕೇಳ್ತಾಳೆ. ನನ್ಗೆ ಆ ಮನೇಲಿ ಆ ಸೂರ್ಯಂದೇ ಒಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ, ಸೂರ್ಯ ನನ್ಗೆ ತುಂಬಾನೇ ಹಿಂಸೆ ಕೊಡ್ತಾನೆ, ಎಲ್ಲರಿಗೂ ಕೂಡ ನಾನು ಸಂಭಾಳಿಸ್ಬೋದು, ಏನೋ ಒಂದು ಹೇಳ್ಬೋದು, ಆದ್ರೆ ಸೂರ್ಯನ ಜೊತೆ ನನಗೆ ಆಗ್ತಾ ಇಲ್ಲ, ಹೇಗಾದ್ರೂ ಮಾಡಿ ಬೇರೆ ಮನೆ ಮಾಡೋಣ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಅವಾಗ ಅವರಮ್ಮ ಹೇಳ್ತಾಳೆ, ಯಾವುದೇ ಕಾರಣಕ್ಕೂ ಬೇರೆ ಮನೆ ಮಾಡ್ಬೇಡ, ನೀನು ಬೇರೆ ಮನೆ ಮಾಡಿ ಹೋಗ್ಬೇಡ ಅಂತ ಹೇಳ್ತಾಳೆ. ಅವ್ರ ಮನೆಯಲ್ಲಿ ಇರುವವರು ಎಲ್ರು ಕೂಡ ಒಳ್ಳೆಯವರು, ಸೊ ನೀನು ಬೇರೆ ಮನೆ ಮಾಡ್ಬೇಡ ಅಂತ ಹೇಳ್ತಾಳೆ. ಆಯ್ತಮ್ಮ, ನಾನು ಬೇರೆ ಮನೆ ಮಾಡಲ್ಲ, ನನಗೂ ಕೂಡ ಇಷ್ಟು ದಿನ ಒಂಟಿಯಾಗಿದ್ದೆ, ಈಗ ಒಂದು ಕುಟುಂಬ ಸಿಕ್ಕಿದೆ, ಅದ್ರಲ್ಲೂ ನಮ್ಮತ್ತೆ ನನ್ ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ನನ್ನ ಪಾರ್ಲರ್ಗೆ ದುಡ್ಡು ಅವರೇ ಕೊಟ್ಟಿದ್ದಾರೆ, ಸೊ ಅದಕ್ಕಾಗಿ ನಾನು ಅವ್ರಿಗೆ ಬೆಲೆ ಕೊಟ್ಟು ಆ ಮನೇಲೇ ಇರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಸೊ ಹಾಗೇನೆ ನೀನ್ ರೆಸ್ಟ್ ಮಾಡು, ನಾನು ಬೆಳಗ್ಗೆದು ರಾತ್ರಿ ಎರಡು ಅಡಿಗೆ ಮಾಡಿ ಹೋಗ್ತೀನಿ ಅಂತ ಹೇಳಿ ಅವಳು ಹೊರಡ್ತಾಳೆ. ಸೊ ಹಾಗೇನೆ ಇನ್ನ ಈ ಕಡೆ ಬಂದ್ರೆ ಸೂರ್ಯ ಎಲ್ಲ ಪಾತ್ರೆ ಎಲ್ಲ ನೋಡಿ ಅವರಪ್ಪನಿಗೆ ಫೋನ್ ಮಾಡ್ತಾನೆ. ಅವರಪ್ಪ ಲಾಯರ್ ಆಫೀಸ್ಗೆ ಹೋಗಿರ್ತಾನೆ. ಅವಾಗ ಫೋನ್ ಮಾಡಿ ಹೇಳ್ತಾನೆ, ಅಪ್ಪ ಎಲ್ಲಿದ್ದೀಯಾ ಅಂತ ಕೇಳ್ತಾನೆ. ಇಲ್ಲ ಲಾಯರ್ ಆಫೀಸಿಗೆ ಬಂದಿದ್ದೆ, ಸ್ವಲ್ಪ ಪೆನ್ಷನ್ ವಿಚಾರವಾಗಿ ಸೈನ್ ಇತ್ತು ಮಾಡಕ್ ಬಂದಿದ್ದೆ ಅಂತಾನೆ. ಅವಾಗ ಸೂರ್ಯ ಕೇಳ್ತಾನೆ, ಊಟ ಮಾಡೋದೇನಪ್ಪ ಅಂತ ಕೇಳ್ತಾನೆ. ಇಲ್ಲ ಮಗ್ನೆ ಮಾಡಿಲ್ಲ, ಇಲ್ಲೇ ನಾನು ಆಫೀಸಲ್ಲೇ ತಿನ್ಕೊಂಡೆ ಅಂತ ಹೇಳ್ತಾನೆ. ಯಾಕೆ ನೀನು ಊಟಕ್ಕೆ ಬಂದಿದೀಯಾ ಅಂತ ಕೇಳ್ತಾನೆ. ಹ್ಞೂ ಅಂತ. ಊಟ ಮಾಡ್ದ ಅಂತ ಕೇಳಿದ್ರೆ, ಇಲ್ಲ ಅಪ್ಪ ಇಲ್ಲೇನು ಅಡಿಗೆ ಮಾಡಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನಿಮ್ಮಮ್ಮ ಏನ್ ಮಾಡ್ತಾ ಇದ್ದಾಳೆ ಅಂತ ರಂಗನಾಥ್ ಕೇಳ್ತಾರೆ. ಇಲ್ಲ ಮಲ್ಕೊಂಡಿದ್ದಾರೆ ಅಂತ. ಸೊ ಹಾಗಿದ್ರೆ ಹೋಗ್ಲಿ ಬಿಡಪ್ಪ, ನೀನು ಅಲ್ಲೇ ಹೊರಗಡೆ ತಿನ್ಕೊ ಅಂತ ಸೂರ್ಯನ್ಗೆ ಹೇಳ್ತಾರೆ. ನೀನ್ ಯಾಕೆ ಇಷ್ಟೊತ್ತಲ್ಲಿ ಬಂದೆ ಅಂತ ಅವರಪ್ಪ ಕೇಳ್ತಾನೆ. ಇಲ್ಲ ಮೀನಾ ಇದ್ದಾಳೆ ಅಂತ ಅನ್ಕೊಂಡ್ ಬಂದ್ಬಿಟ್ಟೆ ಅಂತ ಹೇಳ್ತಾನೆ ಸೂರ್ಯ. ಸೊ ಆಯ್ತು ಹೊರಗಡೆ ತಿನ್ಕೊಂಡು ಹೋಗು ಅಂತಾನೆ. ಇನ್ನ ಸೂರ್ಯ ಎಲ್ಲ ನೋಡ್ಬಿಟ್ಟು ಅವ್ರ ಹೆಂಡತಿಗ್ ಫೋನ್ ಮಾಡ್ತಾನೆ. ಮೀನಾ ತವ್ರ ಮನೇಲಿ ಇರ್ತಾಳಲ್ವಾ, ಫೋನ್ ಮಾಡ್ತಾನೆ.
ಸೊ ರಂಗನಾಥ್ ಅಷ್ಟೇ ಹೇಳಿ ಫೋನ್ ಇಡ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಮಾಡ್ತಾರೆ. ಸೊ ಸೂರ್ಯನ ಅಲ್ಲೇ ನಿಲ್ಸಿರ್ತಾರೆ. ಸೊ ಅಲ್ಲಿಗೆ ಮುಕ್ತಾಯ ಮಾಡ್ತಾರೆ. ಆದ್ರೆ ನಾಳಿನ ಸಂಚಿಕೆ ಒಂದು ಪ್ರೋಮೋದಲ್ಲಿ ಏನ್ ತೋರಿಸಿದ್ದಾರೆ ಅಂದ್ರೆ, ಸೂರ್ಯ ಮೀನಾಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡ್ಬಿಟ್ಟು ಊಟ ಆಯ್ತಾ ಅಂತ ಕೇಳ್ತಾನೆ. ಸರಿ ಆಯ್ತು ಅಂತ. ನಿಮ್ದಾಯ್ತಾ ಅಂತ ಕೇಳ್ತಾನೆ. ಏನಿಲ್ಲ ಪಾತ್ರೆಲಿ, ನೀನ್ ಇದೀಯ ಅನ್ಕೊಂಡ್ ಬಂದ್ಬಿಟ್ಟೆ ಊಟ ಮಾಡ್ಲಿಕ್ಕೆ, ಆದ್ರೆ ಮನೇಲಿ ಏನು ಇಲ್ಲ, ತೊಳೆದ್ ಪಾತ್ರೆ ಇದೆ ಅಂತ ಹೇಳ್ತಾನೆ. ಅವಾಗ ಮೀನಗೆ ಮನ್ಸು ಒಂಥರ ಆಗಿ ಕಣ್ಣಲ್ಲಿ ನೀರ್ ಬರುತ್ತೆ. ಅವಾಗ ಸೂರ್ಯ ಕೇಳ್ತಾನೆ, ಏನಾದ್ರೂ ಮಿಕ್ಕಿದ್ದಿದ್ಯಾ ನಿಮ್ ಮನೇಲಿ ಅಂತ ಕೇಳ್ತಾನೆ. ಅವಾಗ ಜೋರಾಗಿ ಅಳಕ್ ಶುರು ಮಾಡ್ತಾಳೆ ಮೀನಾ. ಆಯ್ತು ಅಂತ ಹೇಳಿ ಫೋನ್ ಇಡ್ತಾಳೆ. ಫೋನ್ ಇಟ್ಟು ಅವ್ರಮ್ಮನ್ ಕೇಳಕ್ ಹೋಗ್ತಾಳೆ, ಅಮ್ಮ ಸೂರ್ಯ ಊಟಕ್ ಬರ್ತಾರಂತೆ, ಊಟ ಏನಾದ್ರೂ ಇದೆಯಾ ಅಂತ. ಅವ್ರಮ್ಮ ಹೇಳ್ತಾಳೆ, ಅವ್ರ ಮನೇಲೆ ಊಟ ಮಾಡಕ್ ಹೇಳು ಅಂತ ಹೇಳ್ತಾಳೆ. ಸೊ ಅಲ್ಲಿಗೆ ಇವತ್ತಿನ ಒಂದು ಪ್ರೋಮೋ ಆಗಿರ್ಬೋದು, ಸಂಚಿಕೆ ಆಗಿರ್ಬೋದು ಮುಕ್ತಾಯ ಆಗುತ್ತೆ. ಹಾಗೇನೆ ಮುಂದಿನ ಸಂಚಿಕೆ, ಮುಂದಿನ ಪ್ರೋಮೋವನ್ನ ನೋಡಲು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾವ ಯಾವ ನಿಮ್ಗೆ ಇಷ್ಟವಾದ ಧಾರಾವಾಹಿಗಳ ಬಗ್ಗೆ, ಸಂಚಿಕೆ ಬಗ್ಗೆ ಬೇಕು ಅಂತ ಕೇಳ್ರಿ, ಅದನ್ನು ಕೂಡ ಮಾಡ್ತೀವಿ. ಹಾಗೇನೆ ಸಿಗ್ತೀನಿ ಮತ್ತೊಂದು ಸಂಚಿಕೆಯೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.